ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 27ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾಕ್ಷಸಿಯರಿಂದ ವಿಧ ವಿಧವಾದ ರೀತಿಯಲ್ಲಿ ಹೆದರಿಸಿ ಬೆದರಿಸಲ್ಪಟ್ಟಂತಹ ಸೀತೆಯು ಕಷ್ಟಕ್ಕೆ ಸಿಲುಕಿದ ಒಬ್ಬ ಸ್ತ್ರೀಯು ಯಾವ ರೀತಿಯಲ್ಲೆಲ್ಲ ಚಿಂತಿಸುತ್ತಾಳೆ, ಪತಿಯಾದಂತಹ ಶ್ರೀರಾಮಚಂದ್ರನು ಏಕೆ ಇನ್ನೂ ಬಂದು ನನ್ನನ್ನು ರಕ್ಷಿಸಲಿಲ್ಲ ಎಂದು ಆಕೆ ಯಾವ ಯಾವ ರೀತಿಯಲ್ಲಿ ಚಿಂತಿಸುತ್ತಾಳೆ ಎಂಬುದನ್ನೆಲ್ಲ ವೈದೇಹಿಯು ಇಲ್ಲಿ ವಿಹಂಗಮವಾಗಿ ನಮಗೆ ತೋರಿಸಿರುವಳು. ಘೋರ ರಾಕ್ಷಸಿಯರನ್ನು ಕುರಿತು ಸೀತೆಯು ಹೀಗೆ ಹೇಳಲು ಅವರಲ್ಲಿ ಕೆಲವರು ಕೋಪಾವೇಶದಿಂದ ಅದನ್ನು ಬಲಶಾಲಿಯಾದ ರಾವಣನಿಗೆ ಹೇಳಲು ಹೋದರು. ಅನಂತರ ಭಯಂಕರ ರೂಪಿಗಳಾದ ರಾಕ್ಷಸಿಯರು ಸೀತೆಯ ಬಳಿಗೆ ಬಂದು ಅನರ್ಥವೇ ಫಲಕಾರಿಯಾಗಿ ಉಳ್ಳ ಅದೇ ಅರ್ಥವನ್ನೇ ಒಳಗೊಂಡು ಕ್ರೂರ ವಾಕ್ಯವನ್ನು ತಿರುಗಿ ಹೇಳತೊಡಗಿದರು. ಎಲೆ ನೀಚಳೆ ಸೀತೆ, ಪಾಪಬುದ್ಧಿಯವಳೇ, ಈಗಲೇ ನಿನ್ನ ಮಾಂಸವನ್ನು ರಾಕ್ಷಸಿಯರು ಸಂತೋಷದಿಂದ ತಿಂದು ಬಿಡುವರು ಎಂದರು. ಆ ನೀಚರು ಸೀತೆಯನ್ನು ಬಹಳವಾಗಿ ಬೆದರಿಸುತ್ತಿದ್ದುದನ್ನು ಕಂಡು ದೂರದಲ್ಲಿ ಮಲಗಿದ್ದ ತ್ರಿಜಟೆ ಎಂಬ ವೃದ್ಧ ರಾಕ್ಷಸಿಯು, ಎಲೆ ನೀಚರೇ, ನಿಮ್ಮನ್ನೇ ನೀವು ತಿಂದುಕೊಳ್ಳಿ. ಜನಕರಾಜನ ಪ್ರಿಯಪುತ್ರಿಯು ದಶರಥನ ಸೊಸೆಯೂ ಆದ ಸೀತೆಯನ್ನು ತಿನ್ನಬೇಡಿರಿ. ರಾಕ್ಷಸನ ನಾಶವನ್ನು, ಈಕೆಯ ಗಂಡನಿಗೆ ಜಯವನ್ನು ತಿಳಿಸುವ ಭಯಂಕರವೂ ರೋಮಾಂಚಕರವೂ ಆದ ಸ್ವಪ್ನವನ್ನು ನಾನೀಗ ಕಂಡೆನು ಎಂದಳು. ತ್ರಿಜಟೆಯು ಹೀಗೆನ್ನಲು ಕೋಪಾವೇಶಿತನಾಗಿದ್ದ ರಾಕ್ಷಸಿಯರು ಎಲ್ಲರೂ ಭಯಪಟ್ಟು ತ್ರಿಜಟೆಯನ್ನು ಕುರಿತು, ಹೇಳು, ರಾತ್ರಿಯಲ್ಲಿ ನೀನು ಕಂಡ ಸ್ವಪ್ನವು ಎಂತಹದ್ದು ಎಂದು ಕೇಳಿದರು. ಯಾರಿಗೆ ಆದರೂ ಸಹ ರಾಕ್ಷಸಿಯರೇ ಆದರೇನು, ರಾವಣನ ಧೈರ್ಯವಿರುವ ತನಕ ಯಾರಿಗೆ ಬೇಕಾದರೂ ಹೆದರಿಸುತ್ತಾರೆ. ರಾವಣನೇ ನಾಶವಾಗಿ ಹೋಗುತ್ತಾನೆಂದರೆ ಎಲ್ಲರಲ್ಲೂ ಭಯವು ಆವರಿಸುವುದಿಲ್ಲವೇ? ರಾಕ್ಷಸಿಯರ ಬಾಯಿಯಿಂದ ಬಂದ ಆ ಮಾತನ್ನು ಕೇಳಿ ತ್ರಿಜಟೆಯು ಬೆಳಗಿನ ಜಾವದಲ್ಲಿ ತನಗೆ ಆದ ಸ್ವಪ್ನ ವೃತ್ತಾಂತವನ್ನು ತಿಳಿಸಿದಳು. ಆನೆಯ ದಂತದಿಂದ ಕೂಡಿ ದಿವ್ಯವಾಗಿ ಅಂತರಿಕ್ಷದಲ್ಲಿ ಸಂಚರಿಸುವ 1000 ಹಂಸಗಳಿಂದ ಕೂಡಿದ ಪಲ್ಲಕ್ಕಿಯಲ್ಲಿ ಕುಳಿತು ಬಿಳಿಯ ವಸ್ತ್ರಹಾರಗಳನ್ನು ತೊಟ್ಟು ಲಕ್ಷ್ಮಣನೊಡಗೂಡಿ ರಾಮನೇ ಇಲ್ಲಿಗೆ ಬಂದನು. ಸೀತೆಯು ಬಿಳುಪು ಸೀರೆಯನ್ನುಟ್ಟು ಸಾಗರದಿಂದ ಸುತ್ತುವರಿಯಲ್ಪಟ್ಟ ಶ್ವೇತ ಪರ್ವತದಲ್ಲಿದ್ದುದನ್ನು ನಾನೀಗ ಸ್ವಪ್ನದಲ್ಲಿ ಕಂಡೆನು. ಸೂರ್ಯನೊಡನೆ ಕಾಂತಿ ಸೇರಿರುವಂತೆ ರಾಮನೊಡನೆ ಸೀತೆಯು ಸೇರಿದ್ದಳು. 4 ದಂತಗಳುಳ್ಳ ಬೆಟ್ಟದೋಪಾದಿಯಲ್ಲಿರುವ ದೊಡ್ಡ ಆನೆಯ ಮೇಲೆ ಹತ್ತಿ ಕುಳಿತು ರಾಮನು ಲಕ್ಷ್ಮಣನೊಡನೆ ಸಂಚರಿಸುತ್ತಿದ್ದುದನ್ನು ಕಂಡೆನು. ಬಳಿಕ ವಾನರ ಶ್ರೇಷ್ಠರು ತಮ್ಮ ಕಾಂತಿಯಿಂದ ಬೆಳಗುತ್ತಾ ಬಿಳಿಯ ವಸ್ತ್ರಹಾರಗಳನ್ನು ಧರಿಸಿ ಸೀತೆಯ ಸಮೀಪಕ್ಕೆ ಬಂದರು. ಆಗ ಆ ಬೆಟ್ಟದ ತುದಿಯಲ್ಲಿ ಪತಿಯು ಹಿಡಿದುಕೊಂಡು ಆಕಾಶದಲ್ಲಿ ನಿಂತಿದ್ದ ಆನೆಯ ಕತ್ತನ್ನು ಸೀತೆಯು ಏರಿದಳು.
ಅನಂತರ ಆ ಕಮಲಲೋಚನೆಯು ಪತಿಯ ತೊಡೆಯಿಂದ ಮೇಲೆದ್ದು ಸುಚಂದ್ರ ಸೂರ್ಯರನ್ನು ಕೈಯಿಂದ ಸವರುತ್ತಿರುವುದನ್ನು ನಾನು ಕಂಡೆನು. ಅನಂತರ ಆ ಕುಮಾರರಿಬ್ಬರಿಂದಲೂ ವಿಶಾಲ ನೇತ್ರೆಯಾದ ಸೀತೆಯಿಂದಲೂ ಕೂಡಿದ ಆ ಉತ್ತಮವಾದ ಆನೆಯು ಲಂಕೆಯ ಮೇಲೆ ನಿಂತಿತು. ಬಿಳಿಯ ಬಣ್ಣದ 8 ಎತ್ತುಗಳುಳ್ಳ ರಥದಲ್ಲಿ ರಾಮನು ತನ್ನ ಮಡದಿಯಾದ ಸೀತೆಯೊಂದಿಗೆ ಇಲ್ಲಿಗೆ ಬಂದನು. ಪರಾಕ್ರಮಶಾಲಿಯಾದ ಆ ಪುರುಷೋತ್ತಮನು ತಮ್ಮನಾದ ಲಕ್ಷ್ಮಣನೊಡನೆಯೂ ಸೀತೆಯೊಡನೆಯೂ ಸೂರ್ಯ ಸಮಾನವಾದ ದಿವ್ಯವಾದ ಪುಷ್ಪಕ ವಿಮಾನವನ್ನು ಏರಿ ಉತ್ತರ ದಿಕ್ಕನ್ನು ನೋಡುತ್ತಾ ಪ್ರಯಾಣ ಮಾಡಿದನು. ವಿಷ್ಣುವಿಗೆ ಸಮಾನವಾದ ಪರಾಕ್ರಮವುಳ್ಳ ರಾಮನನ್ನು ಈ ರೀತಿ ನಾನು ತಮ್ಮನಾದ ಲಕ್ಷ್ಮಣನೊಡನೆಯೂ ಹೆಂಡತಿಯಾದ ಸೀತೆಯೊಡನೆಯೂ ಸೇರಿರುವುದನ್ನು ಸ್ವಪ್ನದಲ್ಲಿ ಕಂಡೆನು. ಸ್ವರ್ಗವನ್ನು ಪಾಪಿಗಳು ಜಯಿಸಲಾರದಂತೆ ಮಹಾ ತೇಜಸ್ವಿಯಾದ ರಾಮನನ್ನು ದೇವಾಸುರರೇ ಆಗಲಿ, ರಾಕ್ಷಸರೇ ಆಗಲಿ ಅಥವಾ ಇತರರೇ ಆಗಲಿ ಜಯಿಸಲು ಸಾಧ್ಯವಾಗದು. ರಾವಣನು ನೆಲದಲ್ಲಿ ಎಣ್ಣೆ ಹಚ್ಚಿಕೊಂಡು ಕೆಂಪು ವಸ್ತ್ರವನ್ನು ಧರಿಸಿ ಕುಡಿಯುತ್ತಾ ಮತ್ತನಾಗಿ ಕರವೀರ ಪುಷ್ಪಗಳ ಹಾರದಿಂದ ಕೂಡಿರುವುದನ್ನು ಇದು ಮರಣದ ಸೂಚಕವೆಂದು ಹೇಳುತ್ತಾರೆ. ನಾನು ಕಂಡೆನು. ಆಗ ರಾವಣನು ಪುಷ್ಪಕ ವಿಮಾನದಿಂದ ನೆಲಕ್ಕೆ ಉರುಳಿ ತಲೆಬೋಳಿಸಿಕೊಂಡು ಕಪ್ಪು ವಸ್ತ್ರವನ್ನುಟ್ಟ ಒಬ್ಬ ಹೆಂಗಸಿನಿಂದ ಎಳೆಯಲ್ಪಡುತ್ತಿದ್ದುದನ್ನು ಕಂಡೆನು. ಕತ್ತೆಯನ್ನು ಹೂಡಿದ್ದ ರಥದಲ್ಲಿ ಕೆಂಪು ಹಾರ ಗಂಧಗಳನ್ನು ಹಾಕಿಕೊಂಡು ದಕ್ಷಿಣ ದಿಕ್ಕಿಗೆ ಪ್ರಯಾಣ ಮಾಡುತ್ತಾ ಒಂದು ಕೆಸರಿನ ಮಡುವಿನಲ್ಲಿ ಬಿದ್ದು ಬಿಟ್ಟನು. ದಕ್ಷಿಣ ದಿಕ್ಕು ಯಮನ ದಿಕ್ಕಾದುದರಿಂದ ಯಾರೇ ವ್ಯಕ್ತಿಗಳು ಕೆಂಪು ವಸ್ತ್ರವನ್ನು ಧರಿಸಿ ದಕ್ಷಿಣ ದಿಕ್ಕಿಗೆ ಹೋಗುತ್ತಿರುವಂತಹ ಕನಸು ಬಿದ್ದರೆ ಅವರ ಮರಣವು ಸನ್ನಿಹಿತವಾಗಿದೆ ಎಂದು ನಂಬಲಾಗುತ್ತದೆ. ಎಣ್ಣೆಯನ್ನು ಕುಡಿಯುತ್ತಾ ನಗುತ್ತಾ ಕುಣಿಯುತ್ತಾ ಹುಚ್ಚು ಹಿಡಿದವನಾಗಿ ಕತ್ತೆಯ ಮೇಲೆ ಕುಳಿತು ಬೇಗನೆ ದಕ್ಷಿಣ ದಿಕ್ಕಿಗೆ ಹೊರಟು ಹೋದನು. ಪುನಃ ನಾನು ರಾಕ್ಷಸರಾಜನಾದ ರಾವಣನು ಕತ್ತೆಯ ಮೇಲಿನಿಂದ ಭಯಭ್ರಾಂತನಾಗಿ ತಲೆಗೆಳಕಾಗಿ ಬಿದ್ದುದನ್ನು ಕಂಡೆನು. ತಟ್ಟನೆ ಎದ್ದು ಗಾಬರಿಗೊಂಡು ಭಯಪಡುತ್ತಾ ಮದವೇರಿದವನಾಗಿ ಹುಚ್ಚನಂತೆ ದಿಗಂಬರನಾಗಿ ಕೆಟ್ಟ ಮಾತುಗಳಿಂದ ಬಹಳವಾಗಿ ಗೋಳಾಡುತ್ತಾ ಆ ರಾವಣನು ದುರ್ಗಂಧವುಳ್ಳದ್ದು, ತಡೆಯಲು ಅಸಾಧ್ಯವಾದುದು, ಘೋರವಾದುದು, ನರಕ ಸಮಾನವಾದ ಕತ್ತಲೆಯಿಂದ ಕೂಡಿದುದು ಆದ ಮಲದ ಗುಂಡಿಯಲ್ಲಿ ಬಿದ್ದು ಒಡನೆಯೇ ಅಲ್ಲಿ ಮುಳುಗಿ ಹೋದನು. ಇದು ನರಕದ ಸೂಚನೆಯನ್ನು ಕೊಡುತ್ತದೆ. ಕೆಂಪು ಸೀರೆಯನ್ನುಟ್ಟು ಕೆಂಪು ಸವರಿದ ಕೆಸರು ಸವರಿದ ಅಂಗಗಳಿಂದ ಕೂಡಿದ ಕರಿಯ ಬಣ್ಣದ ಹೆಂಗಸೊಬ್ಬಳು ರಾವಣನನ್ನು ಕೊರಳಿಗೆ ಕಟ್ಟಿ ದಕ್ಷಿಣ ದಿಕ್ಕಿಗೆ ಎಳೆಯುತ್ತಿದ್ದಳು. ರಾಕ್ಷಸನಾದ ಕುಂಭಕರ್ಣನನ್ನು ಇದೇ ಪ್ರಕಾರವೇ ಅಲ್ಲಿ ನೋಡಿದೆನು. ರಾವಣನ ಮಕ್ಕಳೆಲ್ಲರೂ ಎಣ್ಣೆ ಹಚ್ಚಿಕೊಂಡು ಇದ್ದುದನ್ನು ಕಂಡೆನು. ರಾವಣನು ಹಂದಿಯ ಮೇಲೆಯೂ ಇಂದ್ರಜಿತ್ತುವು ಮೊಸಳೆಯ ಮೇಲೆಯೂ ಕುಂಭಕರ್ಣನು ಒಂಟೆಯ ಮೇಲೆಯೂ ಕುಳಿತು ದಕ್ಷಿಣ ದಿಕ್ಕಿಗೆ ಪ್ರಯಾಣ ಮಾಡಿದರು.
ಆದರೆ ವಿಭೀಷಣನೊಬ್ಬನು ಮಾತ್ರ ಅಲ್ಲಿ ಶ್ವೇತಛತ್ರಿಯಿಂದ ಕೂಡಿರುವುದನ್ನು ಕಂಡೆನು. ಅಂದರೆ ಬರಲಿರುವ ಕಾಲದಲ್ಲಿ ವಿಭೀಷಣನು ರಾಜನಾಗುವುದು, ರಾವಣ ಕುಂಭಕರ್ಣ ಇಂದ್ರಜಿತ್ತುಗಳ ಮರಣವಾಗುವುದನ್ನು ಇದು ಸೂಚಿಸುತ್ತಿದೆ. ಬಿಳಿಯ ವಸ್ತ್ರಹಾರಗಳನ್ನು ಧರಿಸಿ ಬಿಳಿಯ ಗಂಧವನ್ನು ಹಚ್ಚಿಕೊಂಡು ಶಂಖ ದುಂದುಬಿ ವಾದ್ಯಗಳಿಂದಲೂ ನೃತ್ಯ ಗೀತೆಗಳಿಂದಲೂ ಪರಿವೃತನಾಗಿ ಬೆಟ್ಟದೋಪಾದಿಯಲ್ಲಿ ಕಾಣುತ್ತಾ ಮೇಘ ಧ್ವನಿಯಂತೆ ಧ್ವನಿಯುಳ್ಳ ನಾಲ್ಕು ದಂತಗಳುಳ್ಳ ದಿವ್ಯವಾದ ಆನೆಯನ್ನೇರಿ ಅಂತರಿಕ್ಷದಲ್ಲಿ ನಿಂತಿದ್ದ ನಾಲ್ವರು ಮಂತ್ರಿಗಳೊಡಗೂಡಿ ವಿಭೀಷಣನು ಅಲ್ಲಿ ಇದ್ದನು. ಕೆಂಪು ಹಾರಗಳನ್ನು ಕೆಂಪು ಬಟ್ಟೆಗಳನ್ನು ಧರಿಸಿ ಪಾನ ಮಾಡುತ್ತಿರುವ ರಾಕ್ಷಸರು ಸಂಗೀತ ವಾದ್ಯ ಧ್ವನಿಗಳೊಡನೆ ಸಭೆ ಸೇರಿದುದನ್ನು ನಾನು ನೋಡಿದೆನು. ರಮಣೀಯವಾದ ಈ ಲಂಕಾ ನಗರವು ಮುರಿದು ಹೋದ ಗೋಪುರಗಳಿಂದಲೂ ತೋರಣಗಳಿಂದಲೂ ಕುದುರೆ ರಥ ಆನೆಗಳೊಡನೆ ಸಮುದ್ರದಲ್ಲಿ ಮುಳುಗಿ ಹೋದುದನ್ನು ನೋಡಿದೆನು. ರಾವಣನಿಂದ ರಕ್ಷಿತವಾದ ಲಂಕೆಯನ್ನು ರಾಮನ ದೂತನಾದ ಬಲಶಾಲಿಯಾದ ಒಬ್ಬ ವಾನರನು ಸುಟ್ಟು ಹಾಕಿದುದನ್ನು ನಾನು ಸ್ವಪ್ನದಲ್ಲಿ ಕಂಡೆನು. ಅತಿ ಶೀಘ್ರದಲ್ಲಿಯೇ ಲಂಕಾ ದಹನವಾಗುವುದರಲ್ಲಿದೆ. ರಾಕ್ಷಸ ಸ್ತ್ರೀಯರು ಎಣ್ಣೆಯನ್ನು ಕುಡಿದು ಕುಣಿಯುತ್ತಾ ನಗುತ್ತಾ ಗಟ್ಟಿಯಾಗಿ ಅರಚುತ್ತಾ ಬೂದಿ ತುಂಬಿ ದುರ್ಗಮವಾದ ಲಂಕೆಯನ್ನು ಪ್ರವೇಶಿಸಿದರು. ಕುಂಭಕರ್ಣನೇ ಮೊದಲಾದ ಈ ರಾಕ್ಷಸ ಶ್ರೇಷ್ಠರೆಲ್ಲರೂ ಚೆನ್ನಾಗಿಲ್ಲದ ಕೆಂಪು ಬಟ್ಟೆಯನ್ನು ಹಿಡಿದುಕೊಂಡು ಸಗಣಿಯ ಗುಂಡಿಯಲ್ಲಿ ಬಿದ್ದರು. ಓಡಿ ಹೋಗಿರಿ, ಇಲ್ಲದಿದ್ದರೆ ನಾಶವಾಗುವಿರಿ. ರಾಮನು ಸೀತೆಯನ್ನು ಪಡೆದನು. ಬಹಳ ಕೋಪದಿಂದ ಆತನು ನಮ್ಮೆಲ್ಲ ರಾಕ್ಷಸರನ್ನು ಕೊಂದು ಬಿಟ್ಟಾನು. ತನಗೆ ಪ್ರೀತಿಪಾತ್ರಳು, ಮಾನ್ಯಳು, ವನವಾಸಕ್ಕಾಗಿ ಹಿಂಬಾಲಿಸಿ ಬಂದವಳು ಆದ ಪತ್ನಿಯನ್ನು ಹೆದರಿಸಿ ಬೈಯುವುದನ್ನು ರಾಮನು ಸಹಿಸಲಾರನು. ಆದ್ದರಿಂದ ನಿಮ್ಮ ಕ್ರೂರ ವಾಕ್ಯಗಳು ಸಾಕು, ಸಮಾಧಾನದ ಮಾತುಗಳನ್ನೇ ಆಡಿರಿ. ಸೀತೆಯನ್ನು ಬೇಡಿಕೊಳ್ಳೋಣ, ಇದೇ ಸರಿಯೆಂದು ನನಗೆ ತೋಚುತ್ತದೆ. ದುಃಖದಲ್ಲಿರುವ ಯಾವಳ ವಿಚಾರವಾಗಿ ಈ ಬಗೆಯ ಸ್ವಪ್ನವು ಕಾಣಿಸುತ್ತದೆಯೋ ಆಕೆಯು ತನ್ನ ನಾನಾ ವಿಧದ ದುಃಖಗಳಿಂದಲೂ ಬಿಡುಗಡೆ ಹೊಂದಿ ಸರ್ವೋತ್ತಮವಾದ ಸಂತೋಷವನ್ನು ಪಡೆಯುವಳು. ಸುಮ್ಮನೆ ಮಾತನಾಡಿ ಏನು ಪ್ರಯೋಜನ? ಈಕೆಯನ್ನು ನಾವು ಹೆದರಿಸಿದ್ದರೂ ಕ್ಷಮೆ ಬೇಡೋಣ. ರಾಮನ ದೆಸೆಯಿಂದ ರಾಕ್ಷಸರಿಗೆ ಘೋರವಾದ ಭೀತಿಯು ಬಂದೊದಗಿರುವುದಷ್ಟೇ. ಜನಕಪುತ್ರಿಯಾದ ಸೀತೆಯು ನಾವು ಶರಣು ಹೋಗುವುದರಿಂದಲೇ ಪ್ರಸನ್ನಳಾಗುವಳು. ಎಲೈ ರಾಕ್ಷಸಿಯರೇ, ಒದಗಿರುವ ಮಹದ್ಭಯದಿಂದ ಸಂರಕ್ಷಿಸಲು ಈಕೆಯೊಬ್ಬಳೇ ಸಾಕು. ಅದೂ ಅಲ್ಲದೆ ವಿಶಾಲಾಕ್ಷಿಯಾದ ಈಕೆಯ ಅವಯವಗಳಲ್ಲಿ ಕೆಟ್ಟ ಲಕ್ಷಣವೆನಿಸುವುದನ್ನು ಎಳ್ಳಷ್ಟಾದರೂ ಕಾಣೆನು. ಬಣ್ಣಗುಂದಿರುವುದು ಮಾತ್ರ ಕಾಣುತ್ತಿದೆ. ದುಃಖಕ್ಕೆ ಅರ್ಹಳಲ್ಲದ ಈ ದೇವಿಗೆ ಒದಗಿರುವ ದುಃಖವು ವಿಧಿದತ್ತವೆಂದು ತೋರುತ್ತದೆ. ಆದರೆ ಈಗ ಸೀತೆಗೆ ಅರ್ಥಸಿದ್ಧಿ ಬಂದೊದಗಿರುವುದನ್ನು, ರಾಕ್ಷಸರಾಜನ ನಾಶವನ್ನು, ರಾಮನ ವಿಜಯವನ್ನು ಕಾಣುತ್ತಿದ್ದೇನೆ. ಈಕೆಗೆ ಅಧಿಕವಾದ ಪ್ರಿಯವನ್ನು ತಿಳಿಸತಕ್ಕ ಈ ಶಕುನಗಳಾಗುತ್ತಿವೆ. ಉತ್ತಮೆಯಾದ ಈಕೆಗೆ ಕಮಲದೆಲೆಯಂತೆ ಅಗಲವಾದ ಆ ಎಡಗಣ್ಣು ಸಂತೋಷ ಸೂಚಕವಾಗಿ ಸ್ವಲ್ಪವಾಗಿ ಅದುರುತ್ತಿರುವುದು ಕಾಣಿಸುತ್ತದೆ. ಇದ್ದಕ್ಕಿದ್ದಂತೆಯೇ ಈ ಸೀತೆಯ ಒಂದು ತೋಳು ಅದುರುತ್ತಿದೆ. ಆನೆಯ ಸೊಂಡಿಲಂತಿರುವ ಸರ್ವೋತ್ತಮವಾದ ಎಡತೊಡೆಯು ನಡುಗುತ್ತಾ ರಾಮನು ಎದುರಿಗೆ ಬಂದು ನಿಂತಿರುವನು ಎಂಬುದನ್ನು ಸೂಚಿಸುತ್ತದೆ. ಮರದ ರೆಂಬೆಯಲ್ಲಿರುವ ಗೂಡನ್ನು ಒಳಹೊಕ್ಕಿರುವ ಪಕ್ಷಿಯೂ ಸಹ ಉತ್ತಮವಾದ ಸಮಾಧಾನ ವಚನವನ್ನು ತಿಳಿಸುತ್ತಾ ಬಾರಿ ಬಾರಿಗೂ ಒಳ್ಳೆಯ ಸ್ವಾಗತ ನುಡಿಗಳನ್ನು ಹೇಳುತ್ತಾ ಸಂತೋಷದಿಂದ ಮತ್ತೆ ಮತ್ತೆ ಹುರಿದುಂಬಿಸುವಂತೆ ಕೂಗುತ್ತಿದೆ. ತ್ರಿಜಟೆಯು ಹೀಗೆ ಹೇಳಿ ಮುಗಿಸಲು ಆಗ ನಾಚಿಕೆಯಿಂದ ಕೂಡಿದ ಬಾಲೆಯಾದ ಸೀತೆಯು ಪತಿಯ ವಿಜಯದ ಭವಿಷ್ಯವನ್ನು ಕೇಳಿ ಹರ್ಷಿತಳಾಗಿ, ಅದು ನಿಜವಾಗುವುದಾದರೆ ನಾನು ನಿನಗೆ ಶರಣ್ಯಳು, ಅಂದರೆ ನಿನ್ನ ರಕ್ಷಕಳು ಆಗುವೆನು ಎಂದಳು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 27ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.